Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನನಗೆ ಗೊತ್ತಿರೋವಂಥ ಕೆಲವೊಂದು ವಾಷಿಂಗ್ ಮಿಷನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಆನ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಯಾವ ಟಿಪ್ಸ್ನ ಫಾಲೋ ಮಾಡ್ತೀನಿ, ಹಾಗೆ ನನ್ನ ಮಿಷಿನ್ನು ಚೆನ್ನಾಗಿ ಬಾಳಿಕೆ ಬರಬೇಕು ಅಂತಂದರೆ ನಾನೇನೆಲ್ಲ ಟಿಪ್ಸ್ನ ಫಾಲೋ ಮಾಡ್ತೀನಿ, ಹಾಗೆ ಬಟ್ಟೆನ ಯಾವ ಥರ ವಾಶ್ ಮಾಡೋದಕ್ಕೆ ಹಾಕ್ತೀನಿ ಮತ್ತು ಯಾವ ಥರ ಕ್ಲೀನಿಂಗ್ ಪ್ರಾಸೆಸ್ ಇರುತ್ತೆ, ಸೊ ಅದನ್ನೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ ಒನ್ ಬೈ ಒನ್ನು. ಸೊ ನಾವು ಕೂಡ ಅಷ್ಟೇ, ನಾನು ವಾಷಿಂಗ್ ಮಿಷಿನ್ ತೊಗೊಂಡು 7 ಇಯರ್ಸ್ ಆಯಿತು. ನಮ್ಮದು ಇಂಡಿಯನ್ ಬ್ರ್ಯಾಂಡು IFB ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷನ್ನು 6.5 kgದು. ಸೊ ಬನ್ನಿ, ಯಾವ ಥರ ನಾನು ಬಟ್ಟೆನ ವಾಶ್ ಮಾಡ್ಕೊತೀನಿ, ಹಾಗೆ ಮಿಷಿನ್ನ ಯಾವ ಥರ ಕ್ಲೀನ್ ಮಾಡ್ತೀನಿ, ಸೊ ಅದನ್ನೆಲ್ಲದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಳ್ತೀನಿ. ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಈ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡಿ. ಸೊ ನಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈಗ ನೀವು ನೋಡ್ತಿರ್ಬೋದು, ಇದೇ ನಮ್ಮದು ವಾಷಿಂಗ್ ಮಿಷನ್ನು. ಇದು ಬ್ರ್ಯಾಂಡ್ ಬಂದುಬಿಟ್ಟು IFB washing machine ಅಂತ. ನಾವು ಇದನ್ನು EMIಲಿ ಎತ್ಕೊಂಡಿದ್ದು. ಇದು 6.5 kg ಇರುತ್ತೆ. ಅಂದರೆ ಆರಾಮಾಗಿ ಒಂದು 4 ಜನದ ಬಟ್ಟೆನ ಹಾಕ್ಕೋಬೋದು, ಅಂದರೆ ಪೇರ್ ಪೇರಾಗಿ. ಸೊ ಈ ಥರ ಹಾಕ್ಕೋಬೋದು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಫೀಚರ್ಸ್ನ ಕೊಟ್ಟಿದ್ದಾರೆ ಅದಕ್ಕೆ ಅಂತ ಹೇಳ್ಬಿಟ್ಟು. ಸ್ಪಿನ್ನು, ಟೆಂಪ್ರೇಚರು, ಆಪ್ಷನ್ಸು ಸೆಲೆಕ್ಟ್ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಬೆನಿಫಿಟ್ ಏನು ಅಂತಂದರೆ ಚೈಲ್ಡ್ ಲಾಕ್ ಕೊಟ್ಟಿದ್ದಾರೆ. ಈ ಮಕ್ಳು ಯಾರಾದರೂ ಹೋಗಿ ಇದು ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಚೈಲ್ಡ್ ಲಾಕ್ ಕೂಡ ಕೊಟ್ಟಿದ್ದಾರೆ ಅದಕ್ಕೆ. Next express wash, woollen, sports wear, curtains, tub clean, rinse and sports, spin and dry, cotton normal, cotton eco plus, synthetic daily, mixed solid, baby wear and cradle wash, anti allergen. So ಈ ಥರ ಎಲ್ಲ ಕೊಟ್ಟಿದ್ದಾರೆ ಅಲ್ವಾ. ಸೊ ತುಂಬ ಚೆನ್ನಾಗಿದೆ ಇದು. ಹೇಳಬೇಕು ಅಂದರೆ ಫೀಚರ್ಸ್ ತುಂಬ ಚೆನ್ನಾಗಿತ್ತು ಇದಕ್ಕೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಗಲೀಜಾಗಿದೆ ಅಂತ ಅಂದರೆ, ನಾನು ಆಲ್ಮೋಸ್ಟ್ ಇದನ್ನು ಕ್ಲೀನ್ ಮಾಡಿ ವಾಷಿಂಗ್ ಮಿಷನ್ನ ಆಲ್ಮೋಸ್ಟ್ 1.5 ಇಯರ್ ಆಗ್ತಾಯಿದೆ. ಸೊ ಹಂಗಾಗಿ ತುಂಬ ಗಲೀಜಾಗ್ಬಿಟ್ಟಿತ್ತು. ಅದನ್ನು ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಅದನ್ನು ಯಾವ ಥರ ರಿಮೂವ್ ಮಾಡೋದು ಅಂತಂದರೆ, ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಅದು ಬಂದುಬಿಡುತ್ತೆ. ಸೊ ಇವಾಗ ನೋಡ್ತಿರ್ಬೋದು ಎಷ್ಟು ಗಲೀಜಾಗಿದೆ ಆ್ಯಂಡ್ ಎಷ್ಟು ಕೊಳೆ ಆಗಿದೆ ಇದು ಅಂತ ಹೇಳ್ಬಿಟ್ಟು ನೋಡಿ. ಈಗ ಒಳಗಡೆನೂ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಗಲೀಜಾಗಿದೆ ಅಂತ. ಹಿಂಗೆಲ್ಲ ಆಗ್ಬಿಟ್ಟಿದೆ ವಾಷಿಂಗ್ ಮಿಷನ್ ಒಳಗಡೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲ ಇದ್ದಾಗ ನಮಗೆ ವಾಷಿಂಗ್ ಮಿಷನಲ್ಲಿ ಬಟ್ಟೆ ಕೂಡ ನೀಟಾಗಿ ಕ್ಲೀನ್ ಆಗೋದಿಲ್ಲ. ಸೊ ತುಂಬ ಗಲೀಜು ಗಲೀಜಾಗಿ ಹಾಗೇ ಇರುತ್ತೆ. ಎಷ್ಟು ಗಲೀಜಾಗಿದೆ ನೋಡಿ ನೀವೇ.
ನೋಡಿದ್ರಲ್ವ ನೀವೇ ಎಷ್ಟು ಗಲೀಜಾಗಿದೆ ನಮ್ಮ ವಾಷಿಂಗ್ ಮಿಷನ್ ಅಂತ ಹೇಳ್ಬಿಟ್ಟು. ಇಲ್ಲಿ ಕೆಳಗಡೆ ಇದು ಈ ಥರ ಕೊಟ್ಟಿದ್ದಾರಲ್ವ, ಸೊ ಅದನ್ನು ಇದು ಏನಕ್ಕೆ ಯೂಸ್ ಮಾಡ್ಕೊಳ್ಳೋದು ಅಂತ ಅಂದರೆ, ಇವಾಗ ನಾವೇನಾದರೂ ಬಟ್ಟೆ ಹಾಕಿರ್ತೀವಲ್ವ, ಸೊ ಅದರಲ್ಲಿ ಬೈ ಮಿಸ್ಟೇಕ್ ಸೇಫ್ಟಿ ಪಿನ್ಸ್ ಆಗಿರ್ಬೋದು, ಹಾಗೆ ಪ್ಯಾಂಟಲ್ಲಿ ಏನಾದರೂ ಥಿಂಗ್ಸ್ ಏನಾದರೂ ಇದ್ದರೆ ಅದರಲ್ಲಿ ಬಂದುಬಿಡತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕೊಟ್ಟಿರ್ತಾರೆ. ಇದನ್ನು ನಾವು ಅವಾಗವಾಗ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಈ ಥರ ಅದನ್ನು ರೊಟೇಟ್ ಮಾಡಿಬಿಟ್ರೆ ಅದು ನೀರೆಲ್ಲ ಬಂದುಬಿಡುತ್ತೆ. ಆ್ಯಂಡ್ ಇದರಲ್ಲಿ ನೋಡಿ ಎಷ್ಟು ಗಲೀಜಿದೆ ಅಂತ. ಸೊ ಅದಕ್ಕೆ ನಾನು ಎಷ್ಟು ಡೀಟೇಲಾಗಿ ತೋರಿಸ್ತಾ ಇರೋದು ನಿಮಗೆ. ಸೊ ನೋಡಿ ಎಷ್ಟು ಗಲೀಜಿದೆ ಅಂತ ಹೇಳ್ಬಿಟ್ಟು. ಈಗ ನಾನು ಇದಕ್ಕೆ ಒಂದು ಲಿಕ್ವಿಡ್ನ ಕೂಡ ಮನೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಅದು ಯಾವ ಥರ ಮಾಡೋದು ಅಂತ ನೋಡೋಣ. ಫಸ್ಟ್ ಇಲ್ಲಿ ಒಂದು ಬೌಲ್ಗೆ ಬೇಕಿಂಗ್ ಸೋಡಾನ ತೊಗೊತಾ ಇದ್ದೀನಿ. ಅಂದರೆ ನಾವು ಅಡುಗೆಗೆ ಏನು ಸೋಡಾನ ಯೂಸ್ ಮಾಡ್ತೀವಿ ಆ ಸೋಡಾನ ಸ್ವಲ್ಪ ಹಾಕ್ಕೊಂಡು, ಅಂದರೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ. ಆ್ಯಂಡ್ ನಾನು ಇದಕ್ಕೆ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಪೇಸ್ಟ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಕ್ಲೀನ್ ಆಗುತ್ತೆ ಅಂತ. ಆ್ಯಂಡ್ ಇಲ್ಲಿ ಡಿಶ್ ವಾಶ್ದು ಲಿಕ್ವಿಡ್ ಕೂಡ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಒಂದು ಟೂತ್ ಬ್ರಷ್ ಬರುತ್ತೆ ಅಲ್ವಾ, ಆ ಬ್ರಷ್ನ ಸಹಾಯದಿಂದ, ಆ ಬ್ರಷಲ್ಲಿ ಏನು ಗೊತ್ತಾ, ಸಂಧಿಯಲ್ಲಿರೋ ಕೊಳೆ ಎಲ್ಲ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಬ್ರಷ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಸ್ಕ್ರಬ್ಬರ್ನ ಕೂಡ ತೊಗೋಬೋದು. ನಾನಿಲ್ಲಿ ಬ್ರಷ್ನ ತೊಗೊಂಡು ನೋಡಿ ಹೆಂಗೆ ಕ್ಲೀನ್ ಉಜ್ಜುತ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ಎಷ್ಟು ಕ್ಲೀನಾಗಿ ವಾಶ್ ಆಗುತ್ತೆ ಅಂತಂದರೆ ನೀವೇ ನಂಬಲ್ಲ, ಅಷ್ಟು ಕ್ಲೀನಾಗಿ ವಾಶ್ ಆಗಿರುತ್ತೆ. ನೋಡಿ ಇದು ತುಂಬ ಗಲೀಜಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಾನೆಲ್ಲ ಕೂಡ ನೀಟಾಗಿ ಉಜ್ಕೊತಾ ಇದ್ದೀನಿ. ಸೊ ನೋಡಿ ಈಗ ಒಂದು ಸಲ ರಬ್ ಮಾಡಿಬಿಟ್ಟು ತೋರಿಸಿದ್ದೀನಿ ಎಷ್ಟು ನೀಟಾಗಿ ಹೋಗಿದೆ ಅಂತ ಹೇಳ್ಬಿಟ್ಟು. ನೋಡ್ತಿರ್ಬೋದು ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಆ ಥರ ತುಂಬ ಚೆನ್ನಾಗಿ ಹೋಗುತ್ತೆ. ಆ್ಯಂಡ್ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಈಗ ಅದನ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟೆ. ನೀವು ಇದನ್ನು ಒಂದು ಸಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಲಿಕ್ವಿಡ್ಡು. ಸೊ ನೋಡಿ ಈಗ ಚೆನ್ನಾಗಿ ವಾಶ್ ಮಾಡ್ಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ನೀವು ಬಿಫೋರ್ ಆ್ಯಂಡ್ ಆಫ್ಟರ್ ನೋಡ್ಬೋದು ಎಷ್ಟು ಚೆನ್ನಾಗಾಗಿತ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ನೋಡಿ ಇದನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದು ಎಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ತುಕ್ಕಿಡ್ದಂಗೆ ಆಗ್ಬಿಟ್ಟಿದೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಇಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಈಗ ಒಳಗಡೆ ನೋಡಿ ಬ್ರಷ್ ಹಾಕ್ಬಿಟ್ಟು ಅದ್ರೊಳಗಡೆ ಉಜ್ಜುತ್ತಾ ಇದ್ದೀನಿ. ಈ ಥರ ಬ್ರಷ್ ಹಾಕ್ಕೊಂಡ್ರೆ ಸಂದಿಯಲ್ಲಿರೋದೆಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಆ್ಯಂಡ್ ಬ್ರಷ್ ಸ್ವಲ್ಪ ನೀಟಾಗಿ ಕ್ಲೀನ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಸ್ಕ್ರಬ್ಬರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಈಗ ಒಂದು ವೆಟ್ ಕ್ಲಾತ್ ಬೇಡ, ಒಂದು ಡ್ರೈ ಕ್ಲಾತ್ನ ತೊಗೊಂಡು ಅದು ಚೆನ್ನಾಗಿ ನೀಟಾಗಿ ಒರೆಸ್ಕೊಂಬಿಡಿ, ಹೋಗ್ಬಿಡುತ್ತೆ. ನಿಮಗೆ ಒಂದು ಚೂರೂ ಗಲೀಜಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡ್ತಿರ್ಬೋದು. ಸೊ ಇದೆಲ್ಲ ಆದಮೇಲೆ ಈಗ ಅದನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾವು ಕ್ಯಾಪ್ ಕೊಟ್ಟಿರ್ತಾರಲ್ವ ಕೆಳಗಡೆ ಪಿನ್ಸ್ ಎಲ್ಲ, ಅದು ಸೇಫ್ಟಿ ಪಿನ್ಸು ಆ ಥರದ್ದೆಲ್ಲ ಬಿದ್ದಿರತ್ತಲ್ವ, ಅದ್ರದ್ದು ಕ್ಯಾಪ್ ಕೊಟ್ಟಿರ್ತಾರೆ ಅಲ್ವಾ, ಅದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ಲಿಕ್ವಿಡ್ ಅಂತೂ ನಿಜವಾಗ್ಲೂ ಒಂದು ಬೆಸ್ಟ್ ಲಿಕ್ವಿಡ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಈಗ ಕೆಳಗಡೆ ಅದನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟೆ. ಈ ಥರ ಫಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ನಾನು ಡ್ರಮ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮಗೆ ಆ್ಯಕ್ಚುಲಿ ಅವರು ಬೆಲ್ಟ್ ಚೇಂಜ್ ಮಾಡಿದರು. ನಾನು ವಿಡಿಯೋ ಎಂಡಲ್ಲಿ ಹೇಳಿದ್ದೀನಿ ನಿಮಗೆ, ಅದ್ರದ್ದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ. ಸೊ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಅದಕ್ಕೆ ಸ್ವಲ್ಪ ಈನೋ ಪೌಡರ್ ಬರುತ್ತೆ ಅಲ್ವಾ, 10 ರುಪೀಸ್ದು, ಆ ಈನೋ ಪೌಡರ್ನ ಸೇರಿಸ್ಕೊಂಡು ಈಗ ನಾನು ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಪೇಸ್ಟ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಬೇಕಿಂಗ್ ಸೋಡಾ, ಸ್ವಲ್ಪ ಜಾಸ್ತಿನೇ ಬೇಕಿಂಗ್ ಸೋಡಾನ ಹಾಕ್ಬಿಟ್ಟು ಲೆಮನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಲೆಮನ್ನ ಸ್ವಲ್ಪ ತುಂಬ ಗಲೀಜಾಗ್ಬಿಟ್ಟಿತ್ತು ನಮ್ಮ ಬೆಲ್ಟು, ಹಂಗಾಗಿ ಸ್ವಲ್ಪ ಸ್ಕ್ರಬ್ ಮಾಡಿಬಿಟ್ಟು ಅದನ್ನು ಲೆಮನ್ ಅದರೊಳಗಡೆ ಹಾಕ್ಬಿಟ್ಟು ಇವಾಗ ನಾನು ಟಬ್ ಕ್ಲೀನ್ಗೆ ಇಕ್ತಾ ಇದ್ದೀನಿ. ಟಬ್ ಕ್ಲೀನಲ್ಲಿ ಇಟ್ಟರೆ ಏನಾಗುತ್ತೆ ಅಂತಂದರೆ ಹಾಟ್ ವಾಟರ್ನ ತಗೊಳುತ್ತೆ ಅದು. ನಮ್ಮ ಮಿಷಿನ್ ಹಾಟ್ ವಾಟರನ್ನು ತಗೊಳುತ್ತೆ. ಹಂಗಾಗಿ ಹಾಟ್ ವಾಟರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಹಂಗಾಗಿ ಟಬ್ ಕ್ಲೀನಲ್ಲಿ ಇಟ್ಬಿಟ್ಟು 1.5 ಅವರ್ ಏನೋ ಇತ್ತು. ಸೊ 1 ಅವರು 45 ಮಿನಿಟ್ಸ್ ಏನೋ ಇತ್ತು. ಸೊ ಈಗ ಕ್ಲೀನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಇದೊಂದನ್ನು ನೀವು ಮಂತ್ಲಿ ಮಂತ್ಲಿ ಅಥವಾ 6 ಮಂತ್ಸ್ ಒನ್ಸ್ ಮಾಡಿಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ವಾಷಿಂಗ್ ಮಿಷನ್ನು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ತಿರ್ಬೋದು. ಈ ಥರ ಕ್ಲೀನ್ ಆಗಿದ್ದಾದಮೇಲೆ ಈಗ ಒಂದು ಡ್ರೈ ಕ್ಲಾತ್ನ ತೊಗೊಂಡ್ಬಿಟ್ಟು ಅದನ್ನು ನೀಟಾಗಿ ಒರೆಸ್ಬಿಟ್ಟು ಹಾಕಿದ ವಾಷಿಂಗ್ ಮಿಷಿನ್ ಆಗಿದ ತಕ್ಷಣ ಡೋರ್ ಹಾಕ್ಬಿಡ್ಬೋದು. ಸ್ವಲ್ಪ ಬಿಟ್ಬಿಡಬೇಕು ಡೋರ್ನ ಹಾರೋದಕ್ಕೆ. ಸೊ ಹಂಗಾಗಿ ನಾನು ಇಲ್ಲೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದೇ ನಾನು ಹೇಳಿದ್ದು ಫಿಲ್ಟರು. ಈ ಫಿಲ್ಟರ್ನ ಹಾಕ್ಕೊಳ್ಳೋದ್ರಿಂದ ನಮಗೆ ನೀರು ಚೆನ್ನಾಗಿ ತುಂಬ ಚೆನ್ನಾಗಿ ಫಿಲ್ಟರ್ ಆಗುತ್ತೆ. ಸೊ ಆವಾಗ ನಮಗೆ ಒಳಗಡೆ ನೀರು ತಗೊಳ್ಳೋ ವಾಷಿಂಗ್ ಮಿಷಿನ್ ನೀರೇನು ತಗೊಳುತ್ತೆ, ಆವಾಗ ಗಲೀಜೆಲ್ಲ ಹೋಗೋ ಚಾನ್ಸಸ್ ಇರಲ್ಲ. ಸೊ ನೋಡಿ ಇವಾಗ ನೀರೆಲ್ಲ ರಿಮೂವ್ ಮಾಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದನ್ನು ಎಲ್ಲನೂ ನೀಟಾಗಿ ತೆಗೆದುಬಿಟ್ಟು ಇದೇ ಫಿಲ್ಟರು. ಇದರಲ್ಲಿ ಏನಾದರೂ ಇನ್ ಕೇಸ್ ಗಲೀಜೆಲ್ಲ ಇತ್ತು ಅಂತಂದರೆ ಅದಕ್ಕೆ ಮೆತ್ಕೊಂಡ್ಬಿಡುತ್ತೆ. ಸೊ ಆವಾಗ ನಮಗೆ ವಾಷಿಂಗ್ ಮಿಷಿನ್ ಒಳಗಡೆ ಗಲೀಜು ಹೋಗೋ ಚಾನ್ಸಸ್ ಏನೂ ಇರಲ್ಲ. ಹಾಗಾಗಿ ಅವರು ನನಗೆ ಇದು ಹೇಳಿದ್ರು. ಸೊ ನಾವು ಇದನ್ನು ಹಾಕಿಸ್ಕೊಂಡಿದ್ವಿ. ಇವಾಗ ಅದನ್ನೆಲ್ಲ ಫಿಕ್ಸ್ ಮಾಡಿಬಿಟ್ಟು ನಾನು ವಾಷಿಂಗ್ ಮಿಷನ್ಗೆ ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ತುಂಬ ಚೆನ್ನಾಗಿದೆ ಇದು ಫಿಲ್ಟರು. ಸೊ ಈ ಥರ ಫಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆ್ಯಂಡ್ ನಾನಿಲ್ಲಿ ಬಟ್ಟೆ ಯಾವ ಥರ ಹಾಕ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಲವರೆಲ್ಲ ಏನು ಮಾಡ್ತಾರೆ, ಬಟ್ಟೆನ ಹಾಕ್ಬಿಟ್ಟು ಹಂಗೆ ತುರುಕ್ಬಿಡ್ತಾರೆ. ನೋಡಿ ಈ ಬಟ್ಟೆ ಎಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡ್ತಿರ್ಬೋದು, ಎಷ್ಟು ಕೊಳೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನೇನು ಮಾಡ್ತೀನಿ ಅಂತಂದರೆ, ತುಂಬ ಜನ ಉಲ್ಟಾ ಹಾಕ್ತಾರೆ ಬಟ್ಟೆ, ಬಟ್ ನಾನು ಸೀದಾ ಹಾಕ್ತೀನಿ. ಸೀದಾ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ನಮಗೆ ಸ್ವಲ್ಪ ಮಾರ್ಕ್ಸ್ ಎಲ್ಲ ಆಗಿರುತ್ತೆ, ಆವಾಗ ತುಂಬ ಚೆನ್ನಾಗಿ ಹೋಗುತ್ತೆ ಮಾರ್ಕ್ಸು ಅಂತ ಹೇಳ್ಬಿಟ್ಟು ನಾನು ಸೀದಾನೇ ಚೆನ್ನಾಗಿ ಅದನ್ನು ಉಲ್ಟಾ ಎಲ್ಲ ಮಾಡಿಬಿಟ್ಟು ಬಟ್ಟೆನ, ಅಂದರೆ ಉಲ್ಟಾ ಇರೋ ಬಟ್ಟೆನ ಸೀದಾ ಮಾಡಿಬಿಟ್ಟು ಲಿಕ್ವಿಡ್ ಯೂಸ್ ಮಾಡ್ತೀನಿ ನಾನು. ಯಾವುದೇ ಆದ ಡಿಟರ್ಜೆಂಟ್ನ ಯೂಸ್ ಮಾಡಲ್ಲ. ಲಿಕ್ವಿಡ್ನ ಯೂಸ್ ಮಾಡಿಬಿಟ್ಟು ನಾನು ನೋಡ್ಕೊತೀನಿ, ಬಟ್ಟೆ ಜಾಸ್ತಿ ಗಲೀಜಾಗಿದ್ದರೆ ಮಿಕ್ಸ್ಡ್ ಸಾಲಿಡಲ್ಲಿ ಇಡ್ತೀನಿ. ಯಾಕೆ ಅಂತಂದರೆ ಎಲ್ಲರ ಬಟ್ಟೆನೂ ಒಂದೇ ಸಲ ಹಾಕ್ತೀನಿ. ಸೊ ಹಂಗಾಗಿ ಮಿಕ್ಸ್ಡ್ ಸಾಲಿಡಲ್ಲಿ ಇಟ್ಬಿಟ್ರೆ ಅದು ಚೆನ್ನಾಗಿ ವಾಶ್ ಆಗುತ್ತೆ ಅಂತ ಅಷ್ಟೇ. ಇಲ್ಲ ಅಂತಂದರೆ ನಾರ್ಮಲ್ ಎಕ್ಸ್ಪ್ರೆಸ್ ವಾಶಲ್ಲಿ ಇಡ್ತೀನಿ.
ನೋಡಿ, ನಾನು ಆಗಲೇ ತೋರಿಸಿರೋ ಹಾಗೆ ವಿಡಿಯೋದಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಈ ಶರ್ಟು ಹಾಕಬೇಕಾದ್ರೆ ತುಂಬ ಕೊಳೆ ಆಗಿತ್ತು. ಇವಾಗ ನೋಡಿ ಎಷ್ಟು ಕಂಪ್ಲೀಟ್ ಕೊಳೆನೇ ಇಲ್ಲ, ಇವಾಗ ಎಷ್ಟು ನೀಟಾಗಿ ವಾಶ್ ಆಗಿದೆ ಅಂತ. ಸೊ ನೀವೇ ನೋಡ್ತಿರ್ಬೋದು. ಸೊ ಈ ಥರ ಮಾಡಿಕೊಂಡ್ರೆ ವಾಷಿಂಗ್ ಮಿಷಿನ್ ತುಂಬ ದಿನ ಬಳಕೆ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ವಾಷಿಂಗ್ ಮಿಷನ್ ಟಿಪ್ಸ್ನ ಆದಷ್ಟು ಶೇರ್ ಮಾಡಿದ್ದೀನಿ. ಸೊ ನಾನು ಯಾವ ಥರ ಕ್ಲೀನ್ ಮಾಡ್ತೀನಿ, ಹಾಗೆ ಕ್ಲೀನಿಂಗ್ ಪ್ರಾಸೆಸ್ ಹೇಗಿರುತ್ತೆ ಅದನ್ನೆಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೆಲ್ರಿಗೂ ಕೂಡ ಯೂಸ್ ಆಗುತ್ತೆ ಅನ್ಕೊತಾ ಇದ್ದೀನಿ ಈ ವಿಡಿಯೋ. ಆ್ಯಂಡ್ ಇವಾಗ ಬಂದುಬಿಟ್ಟು ನಾನು ಈ ಬೆಲ್ಟ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದುಬಿಟ್ಟು ಇವಾಗ ಏನು ವಾಷಿಂಗ್ ಮಿಷನ್ ತೋರಿಸ್ತೆ ಅದರದ್ದೇ ಬೆಲ್ಟ್ ಇದು. ಸೊ ಇದನ್ನು ಯಾಕೆ ರಿಮೂವ್ ಮಾಡಬೇಕಾಯ್ತು ಅಂತ ಹೇಳಿದರೆ ಹೇಳ್ಬಿಡ್ತೀನಿ ಯಾಕೆ ಏನಾಗಿತ್ತು ಈ ಬೆಲ್ಟು, ಯಾಕೆ ಈ ಥರ ರಿಮೂವ್ ಮಾಡಬೇಕಾಯ್ತು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೇಲಿ ಏನಾಗಿತ್ತು ಅಂತಂದರೆ ವಾಟರ್ ಫೋರ್ಸು ಜಾಸ್ತಿ ಬರ್ತಾ ಇರಲಿಲ್ಲ. ವಾಷಿಂಗ್ ಮಿಷನ್ ರನ್ ಆಗಬೇಕು ಅಂತಂದರೆ ಫೋರ್ಸ್ಫುಲ್ಲಿ ನೀರು ಬರಬೇಕಾಗತ್ತೆ. ಅದು ಫ್ರಂಟ್ ಲೋಡ್ಗೆ ನಮಗೆ ಸರ್ವಿಸ್ ಅವ್ರು ಹೇಳಿದ್ದು. ಸೊ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಫೋರ್ಸ್ಫುಲ್ಲಿ ನೀರು ಬಂತು ಅಂತಂದರೆ ಮಿಷಿನ್ ಯಾವುದೇ ಥರವಾದ ಪ್ರಾಬ್ಲಮ್ಸ್ ಇರಲ್ಲ. ಹಾಗೆ ಮತ್ತು ನೀರು ತುಂಬ ಫಿಲ್ಟರ್ ನೀರು ಬರಬೇಕು, ಅಂದರೆ ತುಂಬ ಗಲೀಜಿರೋ ನೀರು ಆ ಥರದ್ದೆಲ್ಲ ಬರಬಾರ್ದು, ಮಿಷಿನ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು. ಸೊ ನಾವು ಸ್ವಂತ ಮನೆಗೆ ಹೋಗಿದ್ವಿ, ಅಂದರೆ ಫಸ್ಟು ಯಲಹಂಕದಲ್ಲಿದ್ವಿ, ಸ್ವಂತ ಮನೆಗೆ ವರ್ತೂರಲ್ಲಿ ನಮ್ಮ ಸ್ವಂತ ಮನೆ ಇತ್ತು. ಸೊ ವರ್ತೂರಿಗೆ ಹೋದಾಗ ನಾವು ಶಿಫ್ಟ್ ಆದಾಗ ಅಲ್ಲಿ ತುಂಬ ಗಲೀಜು ನೀರು ಬರ್ತಾಯಿತ್ತು. ಆ್ಯಂಡ್ ಸೊಂಪು ಕೂಡ ನಾವು ಅರ್ಜೆಂಟಲ್ಲಿ ಕ್ಲೀನ್ ಮಾಡಿಸಿರ್ಲಿಲ್ಲ, ಮನೆಯನ್ನೆಲ್ಲ ರೆನೋವೇಟ್ ಮಾಡಿಸಿದ್ವಿ ಅಲ್ವಾ. ಸೊ ಹಂಗಾಗಿ ಸೊಂಪು ನೀರು ಕ್ಲೀನ್ ಮಾಡಿಸಿರ್ಲಿಲ್ಲ. ಆವಾಗ ಸದ್ಯಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಹಂಗೆ ಹೋಗಿ ವಾಷಿಂಗ್ ಮಿಷನ್ನ ಫಿಕ್ಸ್ ಮಾಡಿಬಿಟ್ವಿ. ಸೊ ಆವಾಗ ಆ ನೀರೆಲ್ಲ ಸೇರಿಕೊಂಡು ಕೊಳೆ ಎಲ್ಲ ಸೇರಿಸ್ಕೊಂಡು ವಾಷಿಂಗ್ ಮಿಷನ್ ತುಂಬಾ ಹಾಳಾಗೋಯಿತು. ಆ್ಯಂಡ್ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ದುಡ್ಡು ಕೊಟ್ಟಿದ್ದೀನಿ ಅದಕ್ಕೆ. ಸರ್ವಿಸ್ ಅವ್ರಿಗಂತೂ ಒಂದು 3-4 ಟೈಮ್ಸ್ ಕರೆಸಿದ್ದೀವಿ. ತುಂಬ ವೈಬ್ರೇಟ್ ಆಗ್ತಾಯಿತ್ತು ವಾಷಿಂಗ್ ಮಿಷನ್ನು. ಆ್ಯಂಡ್ ಇದ್ದಕ್ಕಿದ್ದಂಗೆ ಆಫ್ ಆಗೋಗ್ಬಿಡೋದು. ಸೊ ಬಟ್ಟೆನೇ ಸರಿಯಾಗಿ ವಾಶ್ ಆಗ್ತಾ ಇರಲಿಲ್ಲ, ಮತ್ತು ನೀರು ಕೂಡ ಸರಿಯಾಗಿ ತಗೊತಾ ಇರಲಿಲ್ಲ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಬರ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ಅವಾಗ ಸರ್ವಿಸ್ ಅವ್ರನ್ನ ಕರೆಸಿದಾಗ ಅವ್ರು ಹೇಳಿದರು, ಇದು ಬೆಲ್ಟ್ ಚೇಂಜ್ ಮಾಡಬೇಕು ಫಸ್ಟು ಅಂತ ಹೇಳಿದರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಬೆಲ್ಟ್ನ ಚೇಂಜ್ ಮಾಡಿಸಿದ್ವಿ. ಅದಕ್ಕೆ ಒಂದಿಷ್ಟು ಅಮೌಂಟು ಅಂತ ಹೇಳಿದರು. ಸೊ ಅದು 10,000 ಏನೋ ಕೊಟ್ವಿ. ಸೊ ಆವಾಗ ಬೆಲ್ಟ್ ರಿಮೂವ್ ಮಾಡಿಸಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ನೆಕ್ಸ್ಟ್ ಟೈಮ್ ಎಗೈನ್ ಅದೇ ಪ್ರಾಬ್ಲಮ್ ಬರ್ತಾಯಿತ್ತು ನಮಗೆ. ಆವಾಗ ಬೇರೆಯವ್ರನ್ನ ಕರೆಸಿದಾಗ ನಮಗೆ ಇನ್ಫಾರ್ಮ್ ಮಾಡಿದಾಗ ಪ್ರತಿ ಸಲನೂ ಒಬ್ಬರೇ ಬರಲ್ಲ, ಬೇರೆ ಬೇರೆಯವ್ರು ಬರ್ತಾನೆ ಇರ್ತಾರೆ. ಸೊ ಅವ್ರಿಗೆ ಇನ್ಕಮ್ ಇರುತ್ತೆ, ಈ ಥರ ಏನಾದರೂ ಮೆಟೀರಿಯಲ್ ಚೇಂಜ್ ಮಾಡ್ತಾರೆ ಅಂತಂದರೆ ಸ್ವಲ್ಪ ಇನ್ಕಮ್ ಇರುತ್ತೆ ಅವ್ರಿಗೆ. ನೆಕ್ಸ್ಟ್ ಬಂದವ್ರು ಏನು ಹೇಳಿದ್ರು, ಈ ಬೆಲ್ಟ್ ಚೆನ್ನಾಗೇ ಇತ್ತಲ್ವಾ, ನೀವು ಯಾಕೆ ಚೇಂಜ್ ಮಾಡಿಸಿದ್ದು, ನೀವು ನಮ್ಗೆ ಕಾಲ್ ಮಾಡಬೇಕಾಗಿತ್ತಲ್ವಾ ಅಂತ ಹೇಳಿ. ವಾಷಿಂಗ್ ಮಿಷಿನ್ ಏನಿದೆ ಸರ್ವಿಸ್ ಅವರಿಂದನೇ ಅಂದರೆ ಶೋರೂಮಿಂದನೇ ಕರ್ಸ್ಕೊಂಡಿದ್ದು ನಾವು, ಈ ಥರ ಆಗಿದೆ ಬಂದು ರಿಪೇರಿ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ವಿ. ಇನ್ನು ಕಾಲ್ ಮಾಡಿದಾಗ ಅವರು ಕಳಿಸ್ಕೊಟ್ಟಿದ್ರು ನಮಗೆ. ಫಸ್ಟ್ ಅವ್ರು ಬಂದಾಗ ಆ ಥರ ಹೇಳಿದ್ರು, ಬೆಲ್ಟ್ ಚೆನ್ನಾಗಿಲ್ಲ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಮತ್ತು ಅಗೇನ್ ನೆಕ್ಸ್ಟು ಬೇರೆಯವ್ರು ಬಂದಾಗ ಬೆಲ್ಟ್ ತುಂಬ ಚೆನ್ನಾಗಿತ್ತು, ಏನಕ್ಕೆ ಚೇಂಜ್ ಮಾಡಿಸಿದ್ವಿ ನೀವು, ಬಂದವ್ರು ಹಂಗೆ ಹೇಳ್ತಾರೆ ಸರ್ ದುಡ್ಡು ಕೀಳೋದಕ್ಕೆ ಅದು ಇದು ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಂಗೆ ನಿಜವಾಗ್ಲೂ ತುಂಬಾ ಬೇಜಾರಾಗೋಯ್ತು. ಎಷ್ಟು ಗೊತ್ತಾ ಅಮೌಂಟ್ ಕೊಟ್ಟಿರೋದು, ಒಂದು 15,000 to 20,000ವರೆಗೂ ಖರ್ಚು ಮಾಡಿದ್ದೀವಿ ಇದಕ್ಕೆ. ಸೊ ನಂಗೆ ಅದಕ್ಕೆ ವಿಡಿಯೋ ಮಾಡಬೇಕು, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇನ್ನು ಅದಾದಮೇಲೆ ಮತ್ತು ಫಿಲ್ಟರ್ದು ನನಗೊಂದು ಅಡ್ವಾಂಟೇಜ್ ಆಯಿತು. ಫಿಲ್ಟರು ನಾರ್ಮಲ್ ಫಿಲ್ಟರ್ ಹಾಕ್ಸಿದ್ದಿತ್ತು ನಾನು ಫಸ್ಟು, ಅಂದರೆ ಬೆಲ್ಟ್ ಚೇಂಜ್ ಮಾಡೋದಕ್ಕೂ ಮುಂಚೆ. ನೆಕ್ಸ್ಟು ಎಗೈನ್ ಅವರು ಬೇರೆಯವ್ರು ಬಂದಾಗ, ಸರ್ ಏನು ಬೇಡ ಬೆಲ್ಟೆಲ್ಲ ಚೆನ್ನಾಗೇ ಇದೆ, ಅಂದರೆ ಬೆಲ್ಟ್ ಹಾಕ್ಬಿಟ್ಟಿದ್ರಲ್ವ ಆಲ್ರೆಡಿ, ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಬೆಲ್ಟು ಇದು ಫಿಲ್ಟರ್ ಮಾತ್ರ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಫಿಲ್ಟರ್ ಚೇಂಜ್ ಮಾಡಿದಾಗ ಫಿಲ್ಟರ್ ಇವಾಗಿರೋ ಫಿಲ್ಟರ್ ತುಂಬ ಚೆನ್ನಾಗಿದೆ, ಅದು ಬೇಕಾದರೆ ನೀವು ಕೂಡ ಹಾಕ್ಸ್ಕೋಬೋದು. ಅವ್ರನ್ನ ಕೇಳಿಬಿಟ್ಟು ಒಂದು ಸಲ ನಿಮಗೆ ಏನಾದರೂ ಇಷ್ಟ ಆದರೆ ನೀವು ಕೂಡ ಹಾಕ್ಸ್ಕೋಬೋದು. ಅದರಲ್ಲಿ ಏನಾಗುತ್ತೆ ಗೊತ್ತಾ, ನೀರು ಫಿಲ್ಟರ್ ಮಾಡುತ್ತೆ ಅದು. ಇವಾಗ ಏನಾದರೂ ಗಲೀಜು ನೀರು ಏನಾದರೂ ಬಂತು ಅಂತ ಅಂದರೆ, ಸೊ ಈ ಬಾಡಿಗೆ ಮನೇಲಿದ್ದಾಗ ಸೊಂಪೆಲ್ಲ ಜಾಸ್ತಿ ಕ್ಲೀನ್ ಮಾಡಿರಲ್ಲ, ಸೊ ತುಂಬ ಕೊಳೆ ಇರೋ ನೀರೆಲ್ಲ ಬರುತ್ತೆ. ಅವಾಗ ಮಣ್ಣೆಲ್ಲ ಸೇರಿಕೊಂಡು ಮಿಷಿನ್ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ ಅಲ್ವಾ? ಸೊ ಅಂಥ ಟೈಮಲ್ಲಿ ಈ ಥರ ಫಿಲ್ಟರ್ನ ಹಾಕ್ಸ್ಕೊಂಡ್ಬಿಟ್ರೆ ಅದು ತುಂಬ ನೀರನ್ನ ಫಿಲ್ಟರ್ ಮಾಡಿಬಿಟ್ಟು ಚೆನ್ನಾಗಿರೋ ನೀರನ್ನ ವಾಷಿಂಗ್ಗೆ ಬಳಸ್ಕೊಳತ್ತೆ ಅದು. ಸೊ ಈ ಥರ ಇತ್ತು. ಸೊ ನಂಗೆ ಅದು ತುಂಬ ಬೆನಿಫಿಟ್ ಆಯಿತು ಅಂತ ಹೇಳ್ಬೋದು. ನೆಕ್ಸ್ಟ್ ಅದಾದಮೇಲೆ ನಾನು ಪೌಡರ್ಸ್ನ ತೊಗೊತಾ ಇದ್ದೆ. ಎಷ್ಟು 120 ರುಪೀಸು ಆರ್ 200 ಪೌಡರ್ಸು ನಿಮಗೂ ಗೊತ್ತಿರುತ್ತೆ, ಟಬ್ ಕ್ಲೀನ್ ಪೌಡರ್ ಅಂತ ಬರುತ್ತೆ. ಸೊ ಅದನ್ನು ಹಾಕ್ಬಿಟ್ಟು ನಾನು ಮಂತ್ಲಿ ಒನ್ಸು ಆ ಥರ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ಆವಾಗ ಕ್ಲೀನ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ನಾನು ಈ ನಡುವೆ ನನಗೆ ಇವಾಗ ನಾನು ಕನ್ಸೀವ್ ಆದಾಗಿಂದ, ಚೀಕುಗೆ ಕನ್ಸೀವ್ ಆದಾಗಿಂದ ನಾನು ಕ್ಲೀನ್ ಮಾಡ್ಕೊಳ್ಳೋಕೆ ಆಗ್ತಾನೇ ಇರಲಿಲ್ಲ. ಸೊ ಇವಾಗ ಈ ವಿಡಿಯೋದಲ್ಲಿ ನಾನು ಎಲ್ಲನೂ ಕ್ಲೀನಿಂಗ್ ಪ್ರೋಸೆಸ್ ಆಗಿರ್ಬೋದು ಎಲ್ಲನೂ ತೋರಿಸ್ತೀನಿ. ನೀವು ನೋಡ್ಬೋದು ಯಾವ ಥರ ಕ್ಲೀನ್ ಮಾಡಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಬೆಲ್ಟ್ ಸ್ವಲ್ಪ ಗಲೀಜಾಗಿದೆ ಅಷ್ಟೇ. ಅದು ನಾವೇನಾದರೂ ಮಂತ್ಲಿ ಮಂತ್ಲಿ ಮಾಡ್ತಾ ಹೋಗ್ತಾ ಇದ್ದರೆ ಕಂಪ್ಲೀಟ್ ನಿಮ್ಮ ವಾಷಿಂಗ್ ಮಿಷಿನ್ ಏನೂ ಕೂಡ ಪ್ರಾಬ್ಲಮ್ ಬರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ ವಾಷಿಂಗ್ ಮಿಷನು. ನಾನು ತೊಗೊಂಡು 7 ಇಯರ್ಸ್ ಆಯಿತು ವಾಷಿಂಗ್ ಮಿಷನು, ಇದುವರೆಗೂ ಒಂಚೂರು ಪ್ರಾಬ್ಲಮ್ ಬಂದಿಲ್ಲ ನನಗೆ. ಆ್ಯಂಡ್ ವರ್ತೂರಿಗೆ ಶಿಫ್ಟ್ ಆದಾಗ ಮಾತ್ರ ತುಂಬ ಪ್ರಾಬ್ಲಮ್ ಬಂತು, ಅಷ್ಟು ಬಿಟ್ಟರೆ ನನಗೆ ಯಾವತ್ತೂ ಆಗಲಿ ಪ್ರಾಬ್ಲಮ್ ಬರಲೇ ಇಲ್ಲ. ಆ್ಯಂಡ್ ಬಟ್ಟೆನೂ ಕೂಡ ಎಷ್ಟು ನೀಟಾಗಿ ವಾಶ್ ಆಗುತ್ತೆ ಅಂತಂದರೆ ನಿಜವಾಗ್ಲೂ ನನ್ನ ಕೈಯಲ್ಲಿ ಯಾವುದೇ ಆದಂಥ ಬಟ್ಟೆಗಳನ್ನ ಕೂಡ ವಾಶ್ ಮಾಡಲ್ಲ ಗೊತ್ತಾ. ಮ್ಯಾಟ್ ಆಗಿರ್ಬೋದು, ಕರ್ಟನ್ಸ್ ಆಗಿರ್ಬೋದು, ಬೆಡ್ಶೀಟ್ಸ್ ಆಗಿರ್ಬೋದು, ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕೋದು. ತುಂಬ ಚೆನ್ನಾಗಿ ವಾಶ್ ಆಗುತ್ತೆ ಅದು. ಇದು ಮ್ಯಾಟ್ಸ್ ಏನಾದರೂ ಇತ್ತು ಅಂತಂದರೆ ನಾನು ಏನು ಮಾಡ್ತೀನಿ ಅಂತಂದರೆ ಮಂತ್ಲಿ ಒನ್ಸ್ ಆ ಥರ ಹಾಕ್ಕೊತೀನಿ. ಮಂತ್ಲಿ ಒನ್ಸು ಇನ್ನೆಂಗೋ ಟಬ್ ಕ್ಲೀನ್ ಮಾಡ್ಕೋಬೇಕಲ್ವ, ಸೊ ಅಂಥ ಟೈಮಲ್ಲಿ ಹಾಕ್ಕೊಂಡ್ಬಿಟ್ರೆ ಎಗೈನ್ ಮತ್ತೆ ನಾವು ಟಬ್ ಕ್ಲೀನ್ಗೆ ಹಾಕ್ಕೊಂಡ್ಬಿಟ್ರೆ ಮತ್ತೆ ನಾವು ನಾರ್ಮಲ್ ಬಟ್ಟೆನ ಹಾಕ್ಕೋಬೋದು. ಸೊ ಅದರಲ್ಲಿ ತುಂಬ ಫೀಚರ್ಸ್ ಕೊಟ್ಟಿರ್ತಾರೆ. ನಂಗೆ IFB ಅಂತೂ ತುಂಬಾ ಇಷ್ಟ ಆಯಿತು. ಸೊ ನಾನು ಇದನ್ನೆಲ್ಲ ಹೇಳ್ಬೇಕಿತ್ತು, ಸೊ ಹಂಗಾಗಿ ಹೇಳಿದ್ದೀನಿ. ನಿಮಗೆ ಎಲ್ರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ ಅನ್ಕೊತಾ ಇದ್ದೀನಿ. ತುಂಬ ಕೊಟ್ಬಿಟ್ಟಿದ್ದೆ ಅಮೌಂಟು, ನಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಉರಿತಾ ಇತ್ತು, ಎಷ್ಟೆಲ್ಲ ಅಮೌಂಟ್ ಕೊಟ್ಟಪ್ಪ ಅಂತೇಳ್ಬಿಟ್ಟು. ಅವಾಗ ನಮ್ಮ ಕೈಯಲ್ಲಿ ಅಮೌಂಟು ಕೂಡ ಇರಲಿಲ್ಲ, ಅಷ್ಟೆಲ್ಲ ಖರ್ಚು ಮಾಡಿಬಿಟ್ಟು ಅದನ್ನು ರೆಡಿ ಮಾಡಿಸ್ಕೊಂಡ್ವಿ. ಸೊ ನಾನು ಹೇಳೋದಿಷ್ಟೇ, ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟು ನಾವು ಚೇಂಜ್ ಮಾಡಿಸ್ಬೇಕು ಅಂತೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೇನಾದರೂ ಅನಿಸ್ತಾ ತುಂಬ ತೀರಾ ನಮ್ಮದು ವೈಬ್ರೇಟ್ ಆಗ್ತಿದೆ ಆ್ಯಂಡ್ ತೀರಾ ನಮ್ಮದೇ ವಾಷಿಂಗ್ ಮಿಷಿನೇ ರನ್ ಆಗ್ತಾಯಿಲ್ಲ ಅಂದಾಗ ಅವ್ರು ಹೇಳಿದ ಸಜೆಷನ್ನ ನೀವು ತಗೊಳ್ಳಿ. ಇಲ್ಲ ಅಂತಂದರೆ ಅನ್ನೆಸೆಸರಿ ಆಗಿ ಅವ್ರು ಹೇಳ್ಬಿಡ್ತಾರೆ ಅದು ಚೇಂಜ್ ಮಾಡಿಸ್ಬೇಕು, ಇದು ಚೇಂಜ್ ಮಾಡಿಸ್ಬೇಕು, ಅದೆಲ್ಲ ಮಾಡ್ಸೋಕ್ಕೆ ಹೋಗಬೇಡಿ. ಸೊ ಇಷ್ಟೇ ನಾನು ಹೇಳೋದು ಈ ವಿಡಿಯೋ ಮುಖಾಂತರ. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching guys, bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.